ನಮಸ್ಕಾರ ಸ್ನೇಹಿತರೆ, ಇವತ್ತು Toxic Teaser ಬಿಡುಗಡೆಯಾಗಿದೆ. ನಶೆಯ ಲೋಕದಲ್ಲಿ ತೇಲಾಡ್ತಿರುವ ಯಶ್ ಟೀಸರ್ ಸಖತ್ ವೈರಲ್ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ Toxic Teaser ಸದ್ದು ಅಂತ ಹೇಳ್ಬಹುದು. ಸೊ ಯಶ್ ಅವರ ನಟನೆಯ ಬಹು ನಿರೀಕ್ಷಿತ ಸಿನಿಮಾ ಅಂತ ಹೇಳ್ಬಹುದು. ಬಹಳ ದಿನಗಳನ್ನ ಬಹಳ ವರ್ಷಗಳ ಗ್ಯಾಪ್ ಅನ್ನ ತೆಗೆದುಕೊಂಡು ಟಾಕ್ಸಿಕ್ ಸಿನಿಮಾದ ಒಂದೊಂದು ಅಪ್ಡೇಟ್ ಗಳನ್ನ, ಒಂದೊಂದು ಗ್ಲಿಮ್ಸ್ ಅನ್ನ ಒಂದೊಂದು ರೀತಿಯಲ್ಲಿ ಬಿಡುಗಡೆ ಮಾಡ್ತಾ ಇದೆ ಚಿತ್ರತಂಡ ಅಂತ ಹೇಳ್ಬಹುದು. ಸೊ ಸ್ನೇಹಿತರೆ, ಇದೀಗ Toxic Teaser ಬಿಡುಗಡೆಯಾಗಿದೆ. ಆ ನಶೆಯಲ್ಲಿ ಯಾರ್ಯಾರಿದ್ದಾರೆ ಬನ್ನಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ಇವತ್ತು ರಾಕಿಂಗ್ ಸ್ಟಾರ್ ಅವರ ಹುಟ್ಟು ಹಬ್ಬ. ಸೊ ಅವರ ಹುಟ್ಟು ಹಬ್ಬಕ್ಕೆ ನಾವು ಕೂಡ ಒಳ್ಳೇದಾಗ್ಲಿ, ಅವರ ಲೈಫ್ ಕರಿಯರ್ ಇನ್ನಷ್ಟು ಉತ್ತಮ ಸ್ಥಾನಕ್ಕೆ ಹೋಗ್ಲಿ ಅಂತ ಆಶಿಸ್ತಾ ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ನೀವಿನ್ನೂ ಯಾರ್ಯಾರು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದಷ್ಟು ಸಪೋರ್ಟ್ ನಿಮ್ಮಿಂದ ನಿರೀಕ್ಷೆಯನ್ನ ನಾನ್ ಮಾಡ್ತಾ ಇದ್ದೀನಿ. ಬನ್ನಿ ಮುಂದಕ್ಕೆ ಹೋಗೋಣ. ಯಶ್ ಅವರನ್ನ ಲವರ್ ಬಾಯ್ ಆಗಿ ನೋಡಿರ್ತೀರಾ, ಮಾಸ್ ಹೀರೋ ಆಗಿ ಕೆ ಜಿ ಎಫ್ ನಲ್ಲಿ ಮಿಂಚಿದ್ರು, ಅದನ್ನು ನೋಡಿರ್ತೀರಾ. ಆದ್ರೆ ಸಾಫ್ಟ್ ಅಂಡ್ ಖಡಕ್ ಲುಕ್ ನಲ್ಲಿ ಈಗಾಗಲೇ ಪ್ರೇಕ್ಷಕರು ಯಶ್ನನ್ನ ನೋಡಿದ್ರು. ಆದ್ರೆ ಈ ಅವತಾರದಲ್ಲಿ ಮಾತ್ರ ಎಂದಿಗೂ ಅವ್ರನ್ನ ನೋಡಿರ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದು ಒಂದು ಸಿನಿಮಾ ಅಂದಾಗ ಅಲ್ಲಿ ಒಂದ್ ಹುಡುಗಿ ಒಂದ್ ಹುಡುಗ, ಸೊ ಹೀರೋ ಹೀರೋಯಿನ್ ಅಂತ ಇರ್ತಾರೆ. ಸೊ ಇಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಬೇರೆ ರೀತಿಯದಾಗೆ ಕಾಣಿಸ್ಕೊಂಡಿದ್ದಾರೆ ಅಂತ ಅಂತ ಹೇಳ್ಬಹುದು. ಸೊ ನೀವು ಈಗಾಗ್ಲೇ ಟೀಸರ್ ಅನ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ನಾನ್ ಏನ್ ಹೇಳಕ್ ಹೊರಟಿದ್ದೀನಿ ಅಂತ. S Yash K G F ನಲ್ಲಿ ಪ್ರೇಮಿಯಾಗಿದ್ರು ನಿಜ, ಆದ್ರೆ ಈ ಟಾಕ್ಸಿಕ್ ಸಿನಿಮಾದಲ್ಲಿ ಟೀಸರ್ ಅಲ್ಲಿ ಅವರು ಇನ್ನೊಂದು ಲೆವೆಲ್ ನಲ್ಲಿ ಕಾಣಿಸ್ಕೊಂಡಿದ್ದು ಯಶ್ ಅವರ ಈ ಅವತಾರ ಜನರಿಗೆ ಇಷ್ಟವಾಗಿದೆ. ಕಂಪ್ಲೀಟ್ ಪಾರ್ಟಿ ಮೋಡ್ ನಲ್ಲಿ ಫಾರಿನ್ ಬೆಡಗಿಯ ಜೊತೆ ರಾಕಿ ಭಾಯ್ ರೊಮ್ಯಾನ್ಸ್ ಮಾಡುವುದನ್ನ ನೀವು ನೋಡಬಹುದು. ಇನ್ನು ಫಾರಿನ್ ಬ್ಯೂಟಿ ಜೊತೆ ತುಂಬಾ ಕ್ಲೋಸ್ ಅಪ್ ಶಾಟ್ ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇದರಲ್ಲಿ ಯಶ್ ಮ್ಯಾನ್ಲಿ ಮಾಸ್ ಲುಕ್ ಕಾಣಬಹುದು. ಅಷ್ಟೇ ಅಲ್ಲದೆ ಹಿನ್ನೆಲೆಯಲ್ಲಿ ಪಾರ್ಟಿಯ ಲಕ್ಸುರಿಯಸ್ ಹೈಲೈಟ್ ಆಗಿ ಕಾಣಿಸುತ್ತೆ. ಇನ್ನು ಪಾರ್ಟಿಗೆ ಬಂದ ಯಶ್ ಕಾರ್ನಲ್ಲಿ ಫಾರಿನ್ ಬ್ಯೂಟಿಯ ಜೊತೆ ರೊಮ್ಯಾನ್ಸ್ ಮಾಡುವುದು ಈ ಟೀಸರ್ ನಲ್ಲಿ ಹೈಲೈಟ್ ಆಗಿ ಕಾಣಿಸುತ್ತೆ. ಇನ್ನು ಟೀಸರ್ ನಲ್ಲಿ ಪೂರ್ತಿ ನಶೆಯ ಪಾರ್ಟಿ ಲುಕ್ ಮಾತ್ರ ತೋರಿಸಲಾಗಿದೆ. ಯಶ್ ಸ್ಟೈಲ್ ಆಗಿ ಕಾರಿನಿಂದ ಇಳಿದು ಬರುವ, ಸಿಗರೇಟ್ ಹಚ್ಚುವುದು, ಖಡಕ್ ಆಗಿ ಪಾರ್ಟಿಗೆ ಎಂಟ್ರಿ ಕೊಡುವುದು, ಈ ಲುಕ್ ಎಲ್ಲ ಈ ಒಂದಷ್ಟು ವಿಷಯಗಳು ಈ ಟೀಸರ್ ನಲ್ಲಿ ಕಾಣಿಸ್ಕೊಳ್ಳುತ್ತೆ. ಇನ್ನು ಇನ್ನು ಇಲ್ಲಿ ಇನ್ನೊಂದು ಹೈಲೈಟ್ ಏನಪ್ಪಾ ಅಂದ್ರೆ ಯಶ್ ಅವರು ಧರಿಸುವ ಕ್ಯಾಪ್. ಎಸ್ ಅವರು ಯಶ್ ಮೂಗು ಕಣ್ಣು ಕಾಣಿಸುವಂತಹ ಎಷ್ಟು ಕಾಣುವಂತಹ ಒಂದಷ್ಟು ಸೀಕ್ರೆಟ್ ಇನ್ನು ಇಲ್ಲ ಏನೋ ಒಂದು ಈ ಗ್ಲಿಮ್ಸ್ ಅಲ್ಲಿ ತೋರಿಸ್ಬೇಕು ಅಂತ ಆ ತೋರಿಸಿರುವಂತಹ ವಿಚಾರ ಅಂತ ಅನ್ಸುತ್ತೆ. ಸೊ ಅವರ ಬಾಯಷ್ಟು ಕಾಣಿಸುತ್ತೆ ಇಲ್ಲಿ. ಸೊ ಅಷ್ಟು ಡಾರ್ಕ್ ಆಗಿ ಕಾ ತೆಗೆದಿರುವಂತಹ ಒಂದು ಟೀಸರ್ ಅಲ್ಲಿ ನಾವು ಯಶ್ ಅವರನ್ನ ನೋಡ್ಬೋದು. ಇನ್ನು ವಿಶೇಷವಾಗಿ ಫಾರಿನ್ ಬ್ಯೂಟಿಯನ್ನ ಬಲಗೈನಲ್ಲಿ ಹಿಡಿದುಕೊಂಡು ಎಡಗೈನಿಂದ ಮದ್ಯ ಸುರಿಸುತ್ತಿರುವ ದೃಶ್ಯವಂತೂ ಅಬ್ಬಬ್ಬ ರಾಕಿ ಭಾಯ್ ಅಂತ ನಿಮ್ಮನ್ನ ಮೂಗಿನ ಮೇಲೆ ಬೆರಳಿಡುವಷ್ಟು ಆಶ್ಚರ್ಯಪಡಿಸುತ್ತೆ. ಇನ್ನು ಈ ವಿಚಾರದಲ್ಲಿ ಹೊಸತನ ಕೊಟ್ಟ ಗೀತು ಮೋಹನ್ ದಾಸ್ಗೆ ಹ್ಯಾಂಡ್ಸ್ ಆಫ್ ಹೇಳ್ಬಹುದು ಸ್ನೇಹಿತರೆ. ಯಾಕೆಂದ್ರೆ ಅಷ್ಟು ಸಖತ್ತಾಗಿ ಡಾರ್ಕ್ ಆಗಿ ಒಂದಷ್ಟು ಆ ಬೆಡಗಿಯರ ಜೊತೆ ಯಶ್ ಕಾಣಿಸ್ಕೊಂಡಿರೋದು ಸಾಕಷ್ಟು ಹೈಲೈಟ್ ಆಗಿದೆ. ಯಶ್ ಅವರ ಬರ್ತ್ಡೇ ಏನು ಸಾಕಷ್ಟು ಅಭಿಮಾನಿಗಳು ಅವರ ಹುಟ್ಟುಹಬ್ಬಕ್ಕೆ ಆ ಆಚ ಒಂದು ವಿಶನ್ನ ಮಾಡ್ತಾ ಇದ್ದಾರೆ. ಹಾಗೆ ಅವರ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಎಲ್ಲೆಡೆ ಅವರ ಬ್ಯಾನರ್ಗಳು, ಅವರ ಕಟೌಟ್ಗಳು ಹಾಕಿ ಅಭಿಮಾನಿಗಳು ಸಂಭ್ರಮಿಸ್ತಿದ್ದಾರೆ. ಆ ಒಂದಷ್ಟು ಟೈಮ್ ತಗೊಂಡು ಇದೀಗ ಟಾಕ್ಸಿಕ್ ಮೂಲಕ ಕಮ್ ಬ್ಯಾಕ್ ಆಗ್ತಿದ್ದಾರೆ ಆ ಯಶ್ ಅವರು. ಸೊ ಯಾವ ರೀತಿ ಟಾಕ್ಸಿಕ್ ಅಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಯಾಕೆಂದ್ರೆ ಈ ಹಿಂದೆ ಕೆ ಜಿ ಎಫ್ ನಂತಹ ಒಂದಷ್ಟು ಹಿಟ್ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವ ಯಶ್ ಅವರು ತಮ್ಮದೇ ಆದಂತಹ ಒಂದು ಆ, ಗೆಲುವನ್ನ ಕಂಡುಕೊಂಡಂತಹ ವ್ಯಕ್ತಿ. ಸೊ ತಮ್ಮದೇ ಆದಂತಹ ಒಂದು ರೀತಿಯ ಅಭಿನಯ ಜನರಿಗೆ ಇಷ್ಟವಾದಂತಹ ವ್ಯಕ್ತಿ. ಎಲ್ಲೋ ಒಂದ್ ಕಡೆ ಕಮ್ಮಿ ಸಿನಿಮಾವನ್ನ ಮಾಡಿದ್ರು ಕೂಡ ಅವರ ಒಂದು ಛಲ ಹಠ ಬಿಡ್ಲಿಲ್ಲ. ಸೊ ಅವರು ಏನ್ ಮಾಡ್ಬೇಕು, ಎಲ್ಲಿಗೆ ತಲುಪಬೇಕು, ಯಾವ ರೀತಿ ತಲುಪಬೇಕು ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತಿತ್ತು ಅನ್ಸುತ್ತೆ. ಅದೇ ರೀತಿಯಾಗಿ ಅವರು ತಮ್ಮದೇ ಆದಂತಹ ಲೋಕಕ್ಕೆ ಬಂದ್ರು, ಅಷ್ಟೇ ಆ ಹೆಸರನ್ನ ಗಳಿಕೆ ಮಾಡಿದ್ರು. ಸೊ ಇವತ್ತು ರಾಕಿಂಗ್ ಸ್ಟಾರ್ ಯಶ್ ಅಂದ್ರೆ ಇಂಟರ್ನ್ಯಾಷನಲ್ ಎಲ್ಲ ಸಾಕಷ್ಟು ಹೆಸರುಗಳನ್ನ ಮಾಡಿ ಗೆದ್ದು ಬೀಗ್ತಿದ್ದಾರೆ. ಎಸ್, ಅವ್ರಿಗೆ ಒಳ್ಳೇದಾಗ್ಲಿ, ಇನ್ನಷ್ಟು ಒಳ್ಳೆ ಸಿನಿಮಾಗಳ ಮೂಲಕ ಬರ್ಲಿ ಅಂತ ಹೇಳ್ತಾ ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಕಡೆಯಿಂದ ಕೂಡ ಒಂದೊಳ್ಳೆ ವಿಶ್ ಇರದ್ದೇ ಇರುತ್ತೆ. ಅವ್ರಿಗೆ ಒಳ್ಳೇದಾಗ್ಲಿ.